ನಮಸ್ಕಾರ ರೈತ ಬಾಂಧವರಿಗೆ, AD Natural Farming ಗೆ ಸ್ವಾಗತ. ಇವತ್ತು ಈ ವಿಡಿಯೋ ಬೆಳೆಗಳಿಗೆ ಅಂದರೆ ಬೆಳೆಗಳಿಗೆ ಬುಡಕ್ಕೆ ಅಂದರೆ ಬಡ್ಡಿಗೆ ನೇರವಾಗಿ ಜೀವಾಮೃತ ಯಾವ ರೀತಿ ಕೊಡ್ಬೋದು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಇದು ಕೇವಲ 10 ರೂಪಾಯಿದಲ್ಲಿ ತಯಾರಾಗ್ತೈತಿ ನಮ್ಮಲ್ಲಿ. ಇಲ್ಲಿ ನೋಡ್ಬೋದು, ಒಂದು ಚಾವಿ, ಎರಡು ಚಾವಿ, ಒಂದು ಈ ಕಡೆ, ಒಂದು ಈ ಕಡೆ. ಅಂದರೆ ಇದು ಲೆಂತ್ ಏನೈತಿ, ನಮ್ಮ ಸಾಲು ಅಂದರೆ ಬೆಳೆಗಳ ಸಾಲು ಎಷ್ಟು ಅಂತರ ಇರ್ತೈತಿ, ಆ ಅಂತರದೊಳಗೆ ನಾವು ಇದನ್ನು ಸೈಜನ್ನು ಕಟ್ ಮಾಡ್ಕೊಂಡು ಇದನ್ನು ಇಟ್ಕೋಬೇಕು. 12 ಇಂಚ್ ಅಂದರೆ 12 10 ಇಂಚ್ ಇಟ್ಕೊಂಡು ಅಂದರೆ 2 ಇಂಚ್ ಆ ಕಡೆ ಈ ಕಡೆ ಜೀವಾಮೃತ ಬೀಳ್ತೈತಿ. ಅಥವಾ 8 ಇಂಚ್ ಇಟ್ಕೋಬೇಕು. ಮತ್ತು 18 ಇಂಚ್ ಅಂದರೆ ಒಂದು ಅಡಿ ಇಟ್ಕೋಬೇಕು ಇದನ್ನು ಉದ್ದ. ಇದು ಕೇವಲ 10 ರೂಪಾಯಿದಲ್ಲಿ ತಯಾರಾಗ್ತದೆ. ಎರಡು ಚಾವಿ, ಅಂದರೆ ಚಾವಿ ಯಾಕಪ್ಪ ಅಂದ್ರೆ ಒಂದು ಕಡೆ ವಾಲ್ತಂದ್ರೆ ಎಲ್ಲ ಒಂದೇ ಕಡೆ ಬೀಳಕ್ಕೆ ಚಾಲು ಮಾಡ್ತೈತಿ ಜೀವಾಮೃತ. ಆದ ಕಾರಣ ಈ ಕಡೆ ಇಟ್ಟು ಅಂದ್ರೆ ಅದು ಅಂದ್ರೆ ಇಷ್ಟು ಚಾವಿ ಒಳಗೆ ಎಷ್ಟು ಹೋಗ್ಬೇಕು ಅಷ್ಟೇ ಹೋಗೈತಿ, ಮತ್ತು ಈ ಚಾವಿ ಒಳಗೆ ಎಷ್ಟು ಹೋಗ್ಬೇಕು ಅಷ್ಟೇ ಹೋಗೈತಿ. ಮತ್ತು ಒಂದು ಟೀಯನ್ನು ಮತ್ತು ಈ ಥರ ಏನೈತಿಲ್ಲ, ನಾವು ಇಲ್ಲಿ ಹ್ಯಾಂಡ್ ನೋಡಿ, ಇಲ್ಲಿ ಈ ಥರ ಅದು 16 mm ಪೈಪ್ ಇರ್ತೈತಿಲ್ಲ, ಅದಕ್ಕೆ ಈ ಥರ ಫಿಟ್ ಆಗಿಬಿಡ್ತೈತಿ ಒಳಗೆ. ಯಾವುದೇ ರೀತಿಯ ಟೇಪ್ ಹಚ್ಚೋದು ಅಥವಾ ಗಮ್ ಹಚ್ಚೋದು ಯಾವುದೇ ಅವಶ್ಯಕತೆ ಬೀಳಂಗಿಲ್ಲ, ಅಲ್ಲಿ ಫಿಟ್ ಆಗಿಬಿಡ್ತೈತಿ. ಅಂದ್ರೆ ನಾವು ಬೆಳೆಗಳಿಗೆ ನೇರವಾಗಿ ಈ ಥರ ಹಿಡ್ಕೊಂಡು ಜೀವಾಮೃತವನ್ನು ನೇರವಾಗಿ ಹಾಕ್ಬೋದು ಈ ಟಾಕಿಲಿಂದ. ಇದು 20 ಲೀಟರ್ ಟಾಕಿ ಇರ್ತದೆ. ಅಂದರೆ ಕೆಲವೊಂದು ಸಲ ಏನಾಕೈತಿ, ಕೆಲವೊಬ್ಬರ ಬಲ್ಲಿ ವೆಂಚುರಿ ಇರಂಗಿಲ್ಲ, ಮತ್ತು ಕೆಲವೊಬ್ಬರು ಈ ಸದ್ದ ಫುಟ್ಬಾಲ್ ಇರಂಗಿಲ್ಲ. ನಾವು ಎಣ್ಣೆಯಾಗ ಬಿಡಬೇಕಪ್ಪ ಅಂದ್ರೆ ಆ ನಾನಾ ಸಮಸ್ಯೆದಿಂತ ಸಮಸ್ಯೆಗಳು ಇರ್ತಾವೆ. ಕೆಲವೊಬ್ಬರು ಎಲ್ಲ ಸಂಪನ್ಮೂಲಗಳು ಇರಂಗಿಲ್ಲ. ಆದ ಕಾರಣ ನಾವು ಏನೈತಿ ಹೆಗಲ ಮೇಲೆ ಹಾಕೊಂಡು ಜೀವಾಮೃತ ಬೆಳೆಗಳಿಗೆ ಇದರಿಂದ ನೀಡಬಹುದು. ನೋಡು ನಡ್ರಿ, ಇದು ಯಾವ ಥರ ಏನೈತಿ ಕೆಲಸ ಮಾಡ್ತೈತಿ ನಿಮಗೆ ತೋರಿಸ್ತೀನಿ ನೋಡ್ರಿ. ನೋಡ್ಬೋದು ರೈತ ಬಾಂಧವರು, ಯಾವ ರೀತಿ ಜೀವಾಮೃತ ಬೆಳೆಗಳ ಬಡ್ಡಿಗೆ ನೇರವಾಗಿ ಬೀಳಾಕತೈತಿ ಇಲ್ಲಿ ನೋಡ್ಬೋದು. ಎರಡು ಕಡೆ ಸಮನಾಗಿ ಈ ರೀತಿ ಜೀವಾಮೃತ ಬೀಳ್ತೈತಿ. ಸ್ವಲ್ಪ ಲೆಂತ್ ಹೆಚ್ಚಾಗೈತಿ ಇದು. ಸ್ವಲ್ಪ ನಮ್ಮ ಬೆಳೆಗೆ ಸಾಲಿನ ಅನುಸಾರವಾಗಿ ನಾವು ಲೆಂತ್ ಮಾಡ್ಕೋಬೇಕಾಕೈತಿ. ರೈತರಾದವರು ತಮ್ಮ ಸಾಲಿನ ಅನುಸಾರ ಲೆಂತನ್ನು ಮಾಡ್ಕೋಬೇಕು. ಇದು ಮೆಕ್ಕೆಜೋಳಕ್ಕೆ ನಾ ಜೀವಾಮೃತವನ್ನು ಹಾಕ್ತಾ ಇದ್ದೀನಿ. ಇನ್ನೊಂದು ಮುಖ್ಯವಾದ ಇಲ್ಲಿ ವಿಷಯ ಏನನ್ನ ರೈತರಾದವ್ರು ನೆನಪಿನಲ್ಲಿ ಇಟ್ಕೋಬೇಕಪ್ಪ ಅಂದ್ರೆ, ಯಾವಾಗಲೂ ಜೀವಾಮೃತ ನಾವು ಹಾಕಬೇಕಪ್ಪ ಅಂದ್ರೆ ಭೂಮಿ ಒಳಗೆ ತೇವಾಂಶ ಇರಬೇಕು. ಜೀವಾಮೃತ ನಾವು ಹಾಕ್ಲಿಕ್ಕೆ ಏನು ನೋಡ್ತೇವಲ್ಲ, ಅವಾಗ ನಮ್ಮ ಭೂಮಿ ಒಳಗೆ ತೇವಾಂಶ ಇರಬೇಕು. ತೇವಾಂಶ ಇದ್ರೆ ಅಲ್ಲಿ ಜೀವಾಣುಗಳು ಜೀವಂತ ಇರ್ತಾವೆ. ನಾವು ಒಣ ಭೂಮಿ ಒಳಗೆ ನಾವು ಜೀವಾಮೃತ ಹಾಕಿದೇವಪ್ಪ ಅಂದ್ರೆ ಅಲ್ಲಿ ಸೂಕ್ಷ್ಮ ಜೀವಿಗಳು ಸತ್ತು ಹೋಗಿಬಿಡ್ತಾವೆ. ಆದ ಕಾರಣ ಯಾವಾಗ ತೇವಾಂಶ ಇರ್ತೈತಿ ಭೂಮಿ ಒಳಗೆ ಅವಾಗ ಮಾತ್ರ ನಾವು ಈ ರೀತಿ ಜೀವಾಮೃತವನ್ನು ಹಾಕಬೇಕು. ಈ ರೀತಿ ನೇರವಾಗಿ ಬೆಳೆಗಳ ಬುಡಕ್ಕೆ ಜೀವಾಮೃತ ಈ ಥರ ಬೀಳೋದನ್ನು ನೀವು ನೋಡ್ತಿರ್ಬೋದು. ನೋಡಿ, ಇಲ್ಲಿ ಎರಡೂ ಕಡೆ ಸಮನಾಗಿ ಈ ರೀತಿ ಜೀವಾಮೃತ ಬೀಳ್ತೈತಿ. ಏನೂ ಖರ್ಚಿಲ್ಲ, ಕೇವಲ 10 ರೂಪಾಯಿದಲ್ಲಿ. ಈ ಸ್ಪ್ರೇಯರ್ ಪಂಪ್ ಅಂತೂ ಎಲ್ಲರ ಬಲ್ಲಿ ಇದ್ದೇ ಇರ್ತೈತಿ. ಈ ಥರ ಒಂದು 16 mm ಒಂದು 2-3 ಫೂಟ್ ಪೈಪ್, ಡ್ರಿಪ್ಪರ್ ಪೈಪ್ ಇದ್ರೆ ಸಾಕು. ಒಂದು 2 ಚಾವಿ, ಒಂದು ಟೀ. ಈ ರೀತಿ ಜೀವಾಮೃತ ನಾವು ಅಂದ್ರೆ ಈಗ ಸ್ಪ್ರಿಂಕ್ಲರ್ನೊಳಗೆ ಕೊಡ್ಬೇಕಂದ್ರೆ ಅಟ್ಟ ಪ್ರೆಷರ್ದ ಏನೈತಿ ಸಾಧನಗಳು ಇರಂಗಿಲ್ಲ. ಮತ್ತು ಈ ಚಾರ್ಜರ್ ಪಂಪ್ ನಿಂತ್ರೆ ನಾವು ಸ್ಪ್ರಿಂಕ್ಲರ್ಗೆ ಯಾವ ರೀತಿ ಜೀವಾಮೃತವನ್ನ ಅದ್ರಾಗ ಸ್ಪ್ರಿಂಕ್ಲರ್ದೊಳಗೆ ಈ ಚಾರ್ಜರ್ ಪಂಪ್ ಮುಖಾಂತರ ನಾವು ಯಾವ ರೀತಿ ಬಿಡ್ಬೇಕಂತ ಹೇಳಿ ಅದೊಂದು ವಿಡಿಯೋ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡ್ತೀನಿ. ಮತ್ತೆ ಫುಟ್ಬಾಲ್ನಲ್ಲಿ ನೇರವಾಗಿ ನಾವು ಯಾವ ರೀತಿ ಜೀವಾಮೃತ ಬಿಡ್ಬೋದು, ಒಂದು 10 ಪೈಸೆ ಖರ್ಚಿಲ್ಲಾರ್ದಂಗೆ, ಅದನ್ನು ಸಹ ನಾವು ಅದೊಂದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ ಮುಂಬರುವ ದಿನಗಳಲ್ಲಿ. ರೈತರಾದವರು ಈ ಥರ ಕಡಿಮೆ ಖರ್ಚಿನಲ್ಲಿ, ಯಾಕಂದ್ರೆ ಈ ಸದ್ದ ವ್ಯವಸಾಯ ಅಥವಾ ಒಕ್ಕಲ್ತನದಲ್ಲಿ ಖರ್ಚು ವಾಪಸ್ ಬರುವುದೇ ಒಂದು ದೊಡ್ಡ ವಿಷಯ ಆಗೈತಿ ಈಗ. ಯಾಕಪ್ಪ ಅಂದ್ರೆ ಪ್ರತಿಯೊಂದು ಖರ್ಚು ಹೆಚ್ಚಾಗ್ಬಿಟ್ಟೈತಿ ಈಗ. ಆದ ಕಾರಣ ನೈಸರ್ಗಿಕ ಕೃಷಿ ಮಾಡೋರು ಸಾಧ್ಯ ಆದಷ್ಟು ನಮ್ಮಲ್ಲೇ ಸಿಗುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು, ಈಗ ನಾವು ಇದನ್ನು ಬಕೆಟ್ ಬಕೆಟ್ಲೆ ಎಷ್ಟಂತ ಹಾಕುವುದು ಹೇಳ್ರಿ ಒಂದೊಂದು ಬಡ್ಡಿಗೆ. ಆದ ಕಾರಣ ನಾವು ಸುಮ್ಮನೆ ಇಷ್ಟು ಸರಾಗಾಗಿ ಇಷ್ಟು ಹಿಡ್ಕೊಂಡು ಹೋಗಿಬಿಡೋದು, ತಾನೇ ಜೀವಾಮೃತ ಬೀಳ್ತೈತಿ. ಈಗ ರಾಸಾಯನಿಕ ಕೃಷಿ ಮಾಡೋರ್ಗೇನು ಅವ್ರದ್ದು ಅವಶ್ಯಕತೆ ಬೀಳಂಗಿಲ್ಲ. ಅವ್ರದ್ದು ಅಂಗಡಿಗೆ ಹೋಗೋದು, 2 ಪ್ಯಾಕೆಟ್ ಗೊಬ್ಬರ ತೊಗೊಂಬರೋದು, ಅಲ್ಲಿ ರೊಕ್ಕ ಹೋಗುದೇ, ಅಲ್ಲಿ ಭೂಮಿನೂ ಈ ಕಡೆ ವಿಷಯ ಆಗೋದು, ರೊಕ್ಕನೂ ಹೋಗೋದು. ಆದ ಕಾರಣ ನಮ್ದು ಹಂಗಲ್ಲ, ನೈಸರ್ಗಿಕ ಕೃಷಿ ಮಾಡೋರು ಇಲ್ಲಿ ಜಾಸ್ತಿ ಏನೈತಿ ಎಫರ್ಟ್ ಹಾಕ್ಬೇಕಾಕೈತಿ. ಇಲ್ಲಿ ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಸುವುದಿಲ್ಲ. ಇದಕ್ಕೆ ಘನಜೀವಾಮೃತ ಒಂದು ಸಲ ಹಾಕಿದ್ದೀನಿ. ಈಗ ಘನಜೀವಾಮೃತ ಹಾಕಿ ಈಗ 1.5 ತಿಂಗಳಾಯ್ತು, ಮಳೆನೇ ಇಲ್ಲ. ಆದರೂ ಸಹ ಈ ಥರ ಒಂದೇ ಸಲ ನೀರು ಬಿಟ್ಟಿದ್ದೇನೆ. ಈಗ ಈ ಥರ ಮೆಕ್ಕೆಜೋಳ ಇದೆ, ಯಾವುದೇ ರೀತಿಯ ವಿಷಯವನ್ನು ಹೊಡೆದಿಲ್ಲ. ಒಂದ್ಸಲ ಏನೈತಿ ಜೀವಾಮೃತ ಮತ್ತು ಹುಳಿ ಮಜ್ಜಿಗೆ ಮತ್ತು ಹಸುವಿನ ಹಾಲು, ನಮ್ಮ ದೇಶಿ ಹಸುವಿನ ಹಾಲು 3 ಮಿಕ್ಸ್ ಮಾಡಿ ಒಂದ್ಸಲ ಸ್ಪ್ರೇ ಮಾಡಿದ್ದೀನಿ. ಒಂದ್ಸಲ ಅದು ಇದು ದಶಪರ್ಣಿ ಅರ್ಕ ಮತ್ತು ಬೇವಿನ ಎಣ್ಣೆ ಅದು ಒಂದು ಸಲ ಸ್ಪ್ರೇ ಮಾಡೀನಿ. ನೋಡ್ಬೋದು ರೈತ ಬಾಂಧವರು, ಈ ಥರ ಹಚ್ಚ ಹಸಿರಾಗಿದೆ ಮೆಕ್ಕೆಜೋಳ. ಮತ್ತು ಎಲ್ಲ ರೈತರ ಹೊಲದಲ್ಲಿ, ರಾಸಾಯನಿಕ ಕೃಷಿ ಮಾಡುವಂಥ ರೈತರ ಹೊಲದಲ್ಲಿ ಸೈನಿಕ ಹುಳ ಅಂದ್ರೆ ಫಾಲ್ ಆರ್ಮಿ ವರ್ಮ್ ಅಂತ ಹೇಳ್ತಾರಲ್ಲ, ಸುಳಿ ತಿನ್ನೋದು, ಮೆಕ್ಕೆಜೋಳ ಸುಳಿ ಕಡಿದು ಸುಳಿ ಕಡಿದು ಮಾಡುವಂಥ ಒಂದು ದೊಡ್ಡ ಸಮಸ್ಯೆ ಅದು ಕೀಡಿದ. ಅವರು ಎಣ್ಣೆ ಹೊಡೆದೇ ಹೊಡೆದೇ ಮಾಡಿದ್ರು. ಕೇವಲ ನನ್ನ ಹೊಲದಲ್ಲಿ ಒಂದು 5% ಅದನ್ನು ಬಾರ್ಡರ್ನ್ಯಾಗ ಅಷ್ಟೇ ಮಾತ್ರ ಸೈನಿಕ ಹುಳ ಇದು ಆಗೈತಿ. ಮತ್ತು ಅದನ್ನು ಬಿಟ್ಟರೆ ಎಲ್ಲಿ ಒಳಗೆ ಅಂಥದ್ದೇನು ದೊಡ್ಡ ಸಮಸ್ಯೆ ಏನು ಕಂಡಿಲ್ಲ. ಕೇವಲ ಒಂದು 5, 2% ಅನ್ಬೋದು, 5 ಅಂತ ಹೆಚ್ಚಾಕೈತಿ. 2% ಮಾತ್ರ ಸೈನಿಕ ಹುಳ ತೊಂದರೆ ಮಾಡೈತಿ. ಆದ ಕಾರಣ ರೈತರು ಇದು ಯಾಕಪ್ಪ, ಯಾಕೆ ಈ ಥರ ರಿಸಲ್ಟ್ ಬಂದೈತಪ್ಪ ಅಂದ್ರೆ, ಇದಕ್ಕೆ 2-3 ವರ್ಷದಿಂದ ಯಾವುದೇ ಒಂದು ಕಾಳು ರಾಸಾಯನಿಕ ಗೊಬ್ಬರ ಆಗಲಿ, ಒಂದು ಹನಿ ವಿಷ, ರಾಸಾಯನಿಕ ವಿಷಗಳನ್ನು ಈ ಹೊಲಕ್ಕೆ ತೋರಿಸಿಲ್ಲ. ಇಲ್ಲಿ ನೈಸರ್ಗಿಕ ಸಮತೋಲನ ಅಂತಾರಲ್ಲ, ಇಕೋಲಾಜಿಕಲ್ ಸಿಸ್ಟಮ್ ಇಲ್ಲಿ ಏನೈತಿ ಅದು ತಂತಾನೇ ಇಲ್ಲಿ ಕ್ರಿಯೇಟ್ ಆಗಾಕತ್ತೈತಿ. ನೋಡ್ಬೋದು, ಈಗ ಮೆಕ್ಕೆಜೋಳಕ್ಕೆ ಯಾವುದೇ ರೀತಿಯ ಸುಳಿಯನ್ನು ಕಡ್ದಿರೋದನ್ನು ನಮಗೆ ಕಾಣುವುದಿಲ್ಲ. ಆದ ಕಾರಣ ರೈತರಾದವರು ಸಾಧ್ಯವಾದಷ್ಟು ನೈಸರ್ಗಿಕ ಕೃಷಿಗೆ ತಮ್ಮ ಹೊಲದ ಪೂರ್ತಿ ಕ್ಷೇತ್ರದಲ್ಲಿ ಅರ್ಧ ಎಕರೆ, 10 ಎಕರೆ ಐತಂದ್ರೆ ಅರ್ಧ ಎಕರೆ, 1 ಎಕರೆ ಈ ಥರ ಆರಿಸ್ಕೊಂಡು ಸ್ವಲ್ಪ ಕ್ಷೇತ್ರದೊಳಗೆ ಏನೈತಿ ನಾವು ಪ್ರಾಕ್ಟೀಸ್ ಮಾಡಬೇಕು. Practice make man perfect man ಅಂತಾರಲ್ಲ, ಸ್ವಲ್ಪ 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 ನಾವು ಪ್ರಾಕ್ಟೀಸ್ ಮಾಡ್ಕೋತ ನಾವು ಕಲಿಯೋದ್ರಿಂದ 2 ವರ್ಷ ಹೋಲಿ, 3 ವರ್ಷ ಹೋಲಿ, 4 ವರ್ಷ ಹೋಲಿ, ಒಟ್ಟು ಕಲಿಬೇಕು ನೈಸರ್ಗಿಕ ಕೃಷಿ. ಯಾಕಂದ್ರೆ ಮುಂದಿನ ಭವಿಷ್ಯ ಮತ್ತು ಮಕ್ಕಳಿಗೆ ಈ ಕೃಷಿಯನ್ನು ಹೇಳಿಕೊಟ್ಟು ನಾವು ಹೋಗ್ಬೇಕು. ಯಾಕಂದ್ರೆ ಬರೋ ದಿನಗಳು ಭಾಳ ಭಾಳ ಅಪಾಯಕಾರಿ. ಈ ಕೃಷಿ ಅಂತೂ ಮಾಡೋದು ಭಾಳ ಕಠಿಣ ಆಗಿಬಿಡ್ತೈತಿ. ಆದ ಕಾರಣ ಎಲ್ಲ ರೈತರು ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೋಬೇಕಂತ, ಸಾವಯವ ಕೃಷಿ, ನೈಸರ್ಗಿಕ ಕೃಷಿ, ಹೀಗೆ ನಾನಾ ಥರ ನಾನಾ ಹೆಸರುಗಳು. ರಾಸಾಯನಿಕ ಕೃಷಿ ಒಂದೇ ಹೆಸರದು. ಅದನ್ನು ಬಿಟ್ಟು ಹೊರತುಪಡಿಸಿದ್ರೆ ಉಳಿದೆಲ್ಲ ಗೋ ಆಧಾರಿತ ಕೃಷಿ, ನೈಸರ್ಗಿಕ ಕೃಷಿ ಎಲ್ಲ ಒಂದೇ. ಆದ ಕಾರಣ ರೈತರು ಇದನ್ನು ಅಳವಡಿಸ್ಕೊಂಡು ತಮ್ಮ ತಮ್ಮಲ್ಲೇ ದೊರೆಯುವಂಥ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬೆಳೆಸ್ಕೋತ ಬೆಳೆಸ್ಕೋತ ಹಂತ ಹಂತವಾಗಿ 4-5 ವರ್ಷ ಹೋಲಿ ಅದು ಸಂಕಲ್ಪ ಮಾಡಬೇಕು. ಮುಂಬರುವ ದಿನಗಳಲ್ಲಿ ನಾನು ರಾಸಾಯನಿಕ ಕೃಷಿಯನ್ನು ಬಿಡ್ತೀನಿ ಅಂತ ಹೇಳಿ ಸಂಕಲ್ಪ ಮಾಡಿ ಸ್ಟಾರ್ಟ್ ಮಾಡಿದೆ ಅಂದ್ರೆ ಕೆಲಸ ಆಗ್ತೈತಿ. ಈ ವಿಡಿಯೋ ಮತ್ತು ಈ ಮಾಡಿರುವಂಥ ಒಂದು ದೇಶಿ ಜುಗಾಡನ್ನು ನೋಡ್ಬೋದು. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ರೈತರಿಗೆ ಅನುಕೂಲ ಆಗುವಂಥ ಅಂದರೆ ಮಾಡ್ತಾ ಏನೈತಿ ನಾವು ವಿಡಿಯೋ ಹಾಕ್ತೀನಿ. ನಮಸ್ಕಾರ.